ಇವತ್ತಿನ ಮ್ಯಾಚ್ ಬಗ್ಗೆ DC vs GT, so ಸಾಕಷ್ಟು ಕ್ಯೂರಿಯಾಸಿಟಿ ಕೂಡ ಇದೆ. ಸೊ ಈ ಟೀಮ್ಗಳಲ್ಲಿ ಇವತ್ತು ಗೆದ್ದು ಬೀಗೋದು ಯಾರು ಅಂತ. ಎಸ್, ಏನ್ ಹೇಳ್ತೀರಾ ಪಾಟೀಲ್ ಸರ್, ಯಾರು ಗೆಲ್ತಾರೆ ಅನ್ಸುತ್ತೆ ನಿಮ್ಗೆ?
ತುಂಬ ಎರಡೂ ಕೂಡ ತುಂಬ ಕ್ರಿಟಿಕಲ್ ಕಂಡೀಷನಲ್ಲೇ ಇದಾವೆ ಈಗ.
ನಿಜ.
ಬಟ್ ಒಂದು DCಗೆ ಗೆಲುವು ಅನಿವಾರ್ಯ.
ಹ್ಮ್
ಒಂಥರ RCB ಥರನೇ ಇದೆ. ನೀವು ಮಾಡು ಇಲ್ಲ ಮಡಿ.
ಹ್ಮ್ ಹೌದು,
ಇನ್ನೊಂದು 6 ಪಂದ್ಯ ಇದೆ, 6ರಲ್ಲಿ ನೀವು 5 ಗೆಲ್ಲಲೇಬೇಕು.
ನಿಜ.
ಒಂದು ಪಂದ್ಯ ಇವತ್ತೇನಾದರೂ ಗೆದ್ದರೆ ತುಂಬ ಕಷ್ಟ ಆಗುತ್ತೆ. ಬಟ್ DC batting ಲೈನಪ್ನ ನೋಡಿದರೆ ನನಗೆ ಖುಷಿ ಆಗುತ್ತೆ ಖಂಡಿತವಾಗ್ಲೂ. ಜೆಕ್ ಅವರ ಒಂದು ಅದ್ಭುತವಾದಂಥ ಆಟ, ಪಂತ್ ಅವರು ಫಾರ್ಮ್ನಲ್ಲಿದ್ದಾರೆ, ಸ್ಟಬ್ಸ್ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬಂತು ಅಂದರೆ ಖಂಡಿತವಾಗ್ಲೂ DC big score ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಬಟ್ ಇವತ್ತು ದೆಹಲಿ ಅರುಣ್ ಜೇಟ್ಲಿ ಕ್ರೀಡಾಂಗಣದಲ್ಲಿ ಇರೋದ್ರಿಂದ ರನ್ ಹೊಳೆ ಅಂತೂ ಹರಿದೇ ಹರಿಯುತ್ತೆ, ಅದರಲ್ಲಿ ಡೌಟೇ ಇಲ್ಲ.
ಹ್ಮ್
ಬಟ್ GT ಕಡೆಗೆ ನನಗೆ ಮೈನಸ್ಗಳು ಜಾಸ್ತಿ ಕಾಣಿಸ್ತಾ ಇದೆ ಎರಡು ತಂಡಗಳಿಗೆ ಹೋಲಿಸ್ಕೊಂಡ್ರೆ. ಸಹ ಫಾರ್ಮ್ನಲ್ಲಿಲ್ಲ, ಗಿಲ್ ಓಕೆ, ಸಾಯಿ ಸುದರ್ಶನ್ ಮತ್ತು ಗಿಲ್ ಇಬ್ಬರೇ ಫಾರ್ಮ್ನಲ್ಲಿ ಇರೋದ್ರಿಂದ ಬ್ಯಾಟಿಂಗ್ ಲೈನಪ್ ಅಷ್ಟು ಸ್ಟ್ರಾಂಗ್ ಆಗಿ ಕಾಣಿಸ್ತಾ ಇಲ್ಲ.
ಹ್ಮ್
ಆಸ್ ಅ ಫಿನಿಷರ್ ಯಾರು ಇಲ್ಲದೆ ಇರೋದು ಇಲ್ಲಿ ಪ್ರಾಬ್ಲಮ್ ಆಗಿದೆ. ಬಟ್ ಎರಡು ತಂಡಗಳ ಬಾಲಿಂಗ್ಗೆ ಹೋಲಿಸ್ಕೊಂಡ್ರೆ ಇವತ್ತು ಸ್ಪಿನ್ನರ್ಗಳ ಒಂದು ಮುಖಾಮುಖಿ ಆಗುತ್ತೆ. ಇಲ್ಲಿ ರಶೀದ್ ಖಾನ್ ಇದ್ದಾರೆ, ಸಾಯಿ ಕಿಶೋರ್ ಇದ್ದಾರೆ, ನೂರ್ ಅಹ್ಮದ್ ಅಂತ ಆಟಗಾರರಿದ್ದಾರೆ.
ಹೌದು.
ಬಟ್ ಇಲ್ಲಿ
ಎಸ್ ಎಸ್, ಹಾಗೆ ಹೇಳ್ಬಿಡಿ ಯಾರ್ಯಾರು ಇದ್ದಾರೆ ಇವತ್ತಿನ ಟೀಮ್ನಲ್ಲಿ, ಯಾರ್ಯಾರು ಆಡ್ತಾ ಇದ್ದಾರೆ ಅಂತ.
ಖಂಡಿತ ಮೊದಲು ಯಾವುದು ಒಂದು ತಂಡವನ್ನು ತಗೊಂಡ್ಬಿಡೋಣ. DC ತಂಡದ 11ರ ಬಳಗವನ್ನು ತೆಗೆದುಕೊಳ್ಳೋದು ನೋಡೋದಾದ್ರೆ DC ತಂಡದಲ್ಲಿ ಪೃಥ್ವಿ ಶಾ ಆರಂಭದಲ್ಲಿ ಖಂಡಿತವಾಗ್ಲೂ ಓಪನಿಂಗ್ ಸ್ಲಾಟ್ನಲ್ಲಿ ಬಂದೇ ಬರ್ತಾರೆ.
ಹ್ಮ್
ಬಟ್ ಬಿಗ್ ಇನ್ನಿಂಗ್ಸ್ ಬರಬೇಕು. ಅದಕ್ಕಿಂತ ಮುಂಚೆ
DC
DC ಅವ್ರನ್ನೇ ನೋಡೋದಾದರೆ ಆಮೇಲೆ ವಾರ್ನರ್ ಖಂಡಿತವಾಗ್ಲೂ ಬಿಗ್ ಸ್ಕೋರ್ ಬರ್ತಾ ಇಲ್ಲ ಈ ಒಂದು ಇನ್ನಿಂಗ್ಸ್ನಲ್ಲಿ ನಾವು ನೋಡ್ತಾ ಇದ್ರೆ. ಈ ಒಂದು ಟೂರ್ನಿಯಲ್ಲಿ ಅವ್ರ ಕಡೆಯಿಂದ ಆ ಹೇಳಿಕೊಳ್ಳುವಂಥ ಪ್ರದರ್ಶನ ಇಲ್ಲದೆ ಇರೋದು ದೊಡ್ಡ ಮೈನಸ್ ಆಗ್ತಾ ಇದೆ. ಈ ತಂಡದ ಪ್ಲಸ್ ಎಂಥ ಬ್ಯಾಟಿಂಗ್ ಮಾಡಿದ್ರು ಕಳೆದ ಪಂದ್ಯದಲ್ಲಿ, ನೀವು 230 ಹೊಡೆದ್ರು ಕೂಡ ಅದನ್ನು ಚೇಸ್ ಮಾಡುವಂಥ ಆಟಗಾರರು ಇದರಲ್ಲಿ ಇದ್ದಾರೆ ಅಂತಂದರೆ ಅವ್ರ ಜೆಕ್ ಫ್ರೈಸರ್ ಖಂಡಿತವಾಗ್ಲೂ ಅತ್ಯದ್ಭುತವಾದಂತಹ ಒಂದು ಬ್ಯಾಟಿಂಗನ್ನು ಹೊಂದ್ತಾ ಇದ್ದಾರೆ. ಕೇವಲ 20 ವರ್ಷದ ಯುವಕ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದ್ರ ಜೊತೆಗೆ ರಿಷಬ್ ಪಂತ್ ಆ್ಯಸ್ ಅ ಕ್ಯಾಪ್ಟನ್ ಆಗಿ ಯಶಸ್ವಿಯಾಗಿದ್ದಾರೆ. ಆ ಇಂಜುರಿಯಿಂದ ಹೊರಗಡೆ ಬಂದ ಮೇಲೆ ಅವರು ಬ್ಯಾಟಿಂಗ್ ಲೈನ್ ತುಂಬ ಚೆನ್ನಾಗಿ ಬರ್ತಾ ಇದೆ.
ಹ್ಮ್
ಮತ್ತು ರನ್ನಿಂಗ್ ಬಿಟ್ವೀನ್ the wicket ನೀವು ನೋಡ್ತಾ ಇದ್ರೆ ಸ್ವಲ್ಪ ಸುಸ್ತು ಅನ್ನಿಸ್ತು ಕಳೆದ ಪಂದ್ಯದಲ್ಲಿ. ಬಟ್ ಕಳೆದ ಒಂದು 7-8 ಪಂದ್ಯಗಳಿಗೆ ಹೋಲಿಸ್ಕೊಂಡ್ರೆ ಹೀಸ್ ಫಿಟ್ ಅಂತ ಅನ್ಸುತ್ತೆ. ಸ್ಟಬ್ಸ್ ಈ ತಂಡದ ಪ್ರಮುಖ ಅಸ್ತ್ರ, ತುಂಬ ಚೆನ್ನಾಗಿ ಬ್ಯಾಟಿಂಗ್ನ ಮಾಡ್ತಾ ಇದ್ದಾರೆ. ನೋಡಿ, ಸ್ಟಬ್ಸ್ ಆಗಿರ್ಬೋದು, ಜೇಕ್, ಇಂಥ ಆಟಗಾರರಿದ್ದಾಗ ನಿಮಗೆ 250 ಕೂಡ ಕಡಿಮೆನೇ ಅನಿಸುತ್ತೆ ಎದುರಾಳಿಗೆ. ಇನ್ನು ಅಕ್ಷರ್ ಪಟೇಲ್ ಒಂದು ಸ್ವಲ್ಪ ಆಡ್ತಾರೆ, ಒಂದು ಸ್ವಲ್ಪ ಬಿಡ್ತಾರೆ. ಬಾಲಿಂಗ್ನಲ್ಲಿ ಅಷ್ಟೊಂದು ಇಂಪ್ರೆಸಿವ್ ಆಗಿಲ್ಲ, ಬ್ಯಾಟಿಂಗ್ನಲ್ಲಿ ಒಂದು 2 ಮ್ಯಾಚ್ಗಳನ್ನು ಆಡಿದ್ದಾರೆ. ಲಲಿತ್ ಯಾದವ್ ದಯವಿಟ್ಟು ಇವ್ರನ್ನ ಕೂರಿಸಿ ಬೇರೆ ಆಟಗಾರನ ತೊಗೊಳ್ಳಿ. ನಾನು 4-5 ಸೀಸನಿಂದ ನೋಡ್ತಾ ಇದ್ದೀನಿ, ಯಾಕೆ ತಗೋತಾ ಇದ್ದಾರೋ ಗೊತ್ತಿಲ್ಲ. ಇನ್ನು ಕುಲ್ದೀಪ್ ಖಂಡಿತವಾಗ್ಲೂ ಒಳ್ಳೆ ಫಾರ್ಮಲ್ಲಿದ್ದಾರೆ, ವಿಕೆಟ್ಸ್ಗಳು ಬೀಳ್ತಾ ಇದೆ, ರನ್ ಕಂಟ್ರೋಲ್ ಮಾಡ್ತಾ ಇದ್ದಾರೆ. ನಾರ್ಚೆ ಡೆತ್ ಓವರ್ನಲ್ಲಿ ತುಂಬಾ ರನ್ ಕೊಡ್ತಾ ಇದ್ದಾರೆ. ಇವ್ರ ಬದಲಾಗಿ ಒಬ್ಬ ವಿದೇಶಿ ಆಟಗಾರನ ಬೇರೆ ಬೌಲರ್ನ ತೆಗೆದುಕೊಳ್ಳೋದು ಬೆಟ್ರ್. ಇವರು ಖಲೀಲ್ ಅಹ್ಮದ್ ಒಳ್ಳೆ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಮುಖೇಶ್ ಅಹ್ಮದ್ ಕೂಡ ತುಂಬ ಚೆನ್ನಾಗಿ ಬೌಲಿಂಗ್ ಮಾಡ್ತಾ ಇದ್ದಾರೆ. ಇಂಡಿಯನ್ ಬೌಲರ್ಸು, ಇಂಡಿಯನ್ ಬ್ಯಾಟಿಂಗ್ ಒಂದು ಸ್ವಲ್ಪ ಇಂಡಿಯನ್ ಬೌಲರ್ಸ್ ತುಂಬ ಚೆನ್ನಾಗಿ ಬೌಲಿಂಗ್ನ ಮಾಡ್ತಾ ಇದ್ದಾರೆ. ಈ ಕಡೆ ಬ್ಯಾಟಿಂಗ್ನಲ್ಲಿ ಫಾರಿನ್ ಪ್ಲೇಯರ್ಸ್ ತುಂಬ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ. DC ನನಗನ್ಸಿದ ಮಟ್ಟಿಗೆ ಪರ್ಫೆಕ್ಟ್ ಟೀಮು. ಬಟ್ ಇವತ್ತು ಓಪನಿಂಗ್ ಸ್ಲಾಟ್ನಲ್ಲಿ ರನ್ ಬರಬೇಕು ಅಂತ ನಾನು ಅನ್ಕೋತೀನಿ.
ಎಸ್, ಹಾಗೆ GTಯಲ್ಲಿ ಯಾರ್ಯಾರು ಆಡ್ತಾ ಇದ್ದಾರೆ ಇವತ್ತು? ಸೊ ಏನು ಪ್ಲಸ್ ಆಗುತ್ತೆ ಅನ್ನೋದ್ರ ಕುರಿತಾಗಿ ಹೇಳೋದಾದ್ರೆ.
GTಯು ಕೂಡ ಗೆಲುವು ತುಂಬ ಅನಿವಾರ್ಯ. ಒಂದು ಇಬ್ಬರು ಆಡ್ತಾ ಇದ್ದಾನೆ ಬಿಟ್ಟರೆ ಬೇರೆ ಯಾರೂ ಕೂಡ ನನಗೇನು ಅಷ್ಟು ಸ್ಟ್ರಾಂಗ್ ಆಗಿ ಅನಿಸ್ತಾ ಇಲ್ಲ. ವೃದ್ಧಿಮಾನ್ ಸಹ ಖಂಡಿತವಾಗ್ಲೂ 2 ಮ್ಯಾಚ್ ಪೂರ್ತಿ ವಾಪಸ್ ತೊಗೊಂಬಂದಿದ್ರು, ಬಟ್ ಏನು ಇಂಪ್ರೆಸಿವ್ ಆಗಿಲ್ಲ. ಶುಭ್ಮನ್ ಗಿಲ್ ಖಂಡಿತ ಆ್ಯಸ್ ಅ ಕ್ಯಾಪ್ಟನ್ ಒಳ್ಳೆ ಫಾರ್ಮಲ್ಲೂ ಇದ್ದಾರೆ. ಬಟ್ ಇವ್ರು ಏನಾದರೂ ಬೇಗ ವಿಕೆಟ್ ಹೋಗಿಬಿಟ್ರೆ ತುಂಬಾ ತಂಡಕ್ಕೆ ಪ್ರೆಷರ್, ಒಂಥರ ನಮಗೆ ವಿರಾಟ್ ಕೊಹ್ಲಿ ಇದ್ದಂಗೆ RCBಗೆ. ಬಟ್ ಒಂದು ಲೆಕ್ಕಾಚಾರದಲ್ಲಿ ಸಾಯಿ ಸುದರ್ಶನ್ ಈ ತಂಡವನ್ನು ಕೈ ಹಿಡಿತಾ ಇದ್ದಾರೆ. ಮಧ್ಯಮ ಕ್ರಮಾಂಕದಲ್ಲಿ ರನ್ ಬರ್ತಾ ಇದೆ, ಬಿಗ್ ಹಿಟ್ಗಳು ಬರ್ತಾ ಇದೆ, ವಿ ಶೇಪಲ್ಲಿ ತುಂಬ ಚೆನ್ನಾಗಿ ಆಡ್ತಾ ಇದ್ದಾರೆ. ನನಗನ್ಸಿದ ಮಟ್ಟಿಗೆ ಈತ ಈ ತಂಡದ ಬೆನ್ನೆಲುಬು. ಮಿಲ್ಲರ್ ಫಾರ್ಮಲ್ಲಿ ಇಲ್ಲದೆ ಇರೋದು ಈ ತಂಡದ ದೊಡ್ಡ ಸಮಸ್ಯೆ. ಡೆತ್ ಓವರ್ಸ್ನಲ್ಲಿ ರನ್ ಬರ್ತಾ ಇಲ್ಲ. ಒಮರ್ಜೆ ಆಟ ಓವರ್ ಆಲ್ ಏನು ಬರ್ತಾ ಇಲ್ಲ, ಏನೋ ಆಲ್ರೌಂಡರ್ ಆಟ ಬರ್ತಾ ಇಲ್ಲ. ಶಾರುಖ್ ಖಾನ್ ತುಂಬ ದುಡ್ಡು ಕೊಟ್ಟು ನಾನು ತುಂಬ ಎಕ್ಸ್ಪೆಕ್ಟೇಷನ್ ಮಾಡಿದೆ, ಕಳೆದ ಸೀಸನಲ್ಲಿ ತುಂಬ ಚೆನ್ನಾಗಿ ಆಡಿದ್ರು, ಬಟ್ ಈ ಸೀಸನ್ನಲ್ಲಿ ಬಂಕ್ ಆಗಿದ್ದಾರೆ. ತೆವಾಟಿಯ ಬೆಸ್ಟ್ ಆಲ್ರೌಂಡರ್ ಅಂತ ನಾನು ಅನ್ಕೋತೀನಿ. ಬಾಲಿಂಗ್ ಕೊಡ್ತಾ ಇಲ್ಲ, ಬಟ್ ಆ್ಯಸ್ ಅ ಬ್ಯಾಟ್ಸ್ಮನ್ ಆಗಿ ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಈ ತಂಡದ ಟ್ರಂಪ್ ಕಾರ್ಡ್ ಇನ್ನೊಬ್ರು ಅಂತಂದ್ರೆ Rashid Khan. Bowling, batting, fielding ಎಲ್ಲ ವಿಭಾಗದಲ್ಲೂ ಸೂಪರು. ಇನ್ನು ಆರ್ ಸಾಯಿ ಕುಮಾರ್, ಸಾಯಿ ಕಿಶೋರ್ ಖಂಡಿತವಾಗ್ಲೂ ಕಳೆದ ಪಂದ್ಯದ ಹೀರೋ, 5 ವಿಕೆಟ್ನ ಕೂಡ ಪಡೆದುಕೊಂಡಿದ್ರು. ನೂರ್ ಅಹಮದ್ ಒಂದು ಒಳ್ಳೆ ಬಾಲಿಂಗ್ನ ಮಾಡ್ತಾ ಇದ್ದಾರೆ. ಏನು ಅಫ್ಘಾನಿಸ್ತಾನದ ಇಬ್ಬರು ಪ್ರಮುಖ ಸ್ಪಿನ್ನರ್ಗಳೇ ಈ ತಂಡದಲ್ಲಿದ್ದಾರೆ, ತುಂಬ ಚೆನ್ನಾಗಿ ಬಾಲಿಂಗ್ ಆಗ್ತಾ ಇದ್ದಾರೆ. Mohit Sharma line and length ಚೆನ್ನಾಗಿದೆ, ಡೆತ್ ಓವರ್ ಸ್ಪೆಷಲಿಸ್ಟ್. ಖಂಡಿತವಾಗ್ಲೂ GTನೂ ಕೂಡ ತುಂಬ ಸ್ಟ್ರಾಂಗ್ ಆಗಿ ನನಗೆ ಇಲ್ಲಿ ಕಾಣಿಸ್ಕೊಳ್ಳುತ್ತೆ.
ಎಸ್, ಪ್ರಿಯಾಂಕಾ ಏನು ಹೇಳ್ತಾರೆ, ಇವತ್ತಿನ ಮ್ಯಾಚ್ನಲ್ಲಿ ಯಾರು ಗೆಲ್ತಾರೆ, ಯಾರು ಟಾಸ್ ಗೆಲ್ಲಬಹುದು ಅಂತ ನಿಮ್ಗೆ ಅನ್ಸುತ್ತೆ, ನಿಮ್ಮ ಪ್ರೆಡಿಕ್ಷನ್ ಹೇಳೋದಾದ್ರೆ?
ಎಸ್, DC ಮತ್ತು GT ನಡುವೆ ಡೆಲ್ಲಿನಲ್ಲಿ ಇವತ್ತು ಮ್ಯಾಚ್ ನಡೀತಿರೋದ್ರಿಂದ GT ಗೆಲ್ಲುತ್ತೆ ಅಂತ ಅನಿಸುತ್ತೆ.
ಹ್ಮ್
ಬಟ್ ಏನು ಪ್ರಾಬ್ಲಮ್ ಅಂತಂದರೆ GTನಲ್ಲಿ ಬ್ಯಾಟಿಂಗ್ ಲೈನಪ್ ಅಷ್ಟೊಂದಿಲ್ಲ.
ಹ್ಮ್
ಆಡಿದ್ರೆ ಸಾಯಿ ಸುದರ್ಶನ್ ಆಡಬೇಕು, ಇಲ್ಲಾಂದರೆ ಶುಭ್ಮನ್ ಗಿಲ್ ಆಡಬೇಕು.
ಹ್ಮ್ ಹ್ಮ್
ಇವರಿಬ್ಬರಲ್ಲದೆ ಬೇರೆ ಯಾರು ಆಡುವಂಥ ಪ್ಲೇಯರ್ಸ್ ಇಲ್ಲ. ಇವ್ರು ಏನಾದರೂ ಔಟ್ ಆಗೋದ್ರೆ ಆಮೇಲೆ ನಿಂತ್ಕೊಂಡು ಟೆವಾಟಿಯಾ ಇವರು ಬೇರೆ ಡೇವಿಡ್ ಮಿಲ್ಲರ್ ಅವರು ನಿಂತ್ಕೊಂಡ್ರು ಕೂಡ ಅಷ್ಟೊಂದು ರನ್ಸ್ ಬರ್ತಾ ಇಲ್ಲ.
ಹ್ಮ್
ಸೊ ಈ ಥರ ಒಂದು ಲೈನಪ್ಸ್ನ ನೋಡಿದಾಗ DC ಗೆಲ್ಲುತ್ತೆ ಅಂತ ಹೇಳ್ಬೋದು. ಯಾಕಂದರೆ ಎರಡು ಕಡೆ ಬೌಲಿಂಗ್ ಚೆನ್ನಾಗಿದೆ, ಬಟ್ ಬ್ಯಾಟಿಂಗ್ ನೋಡಿದಾಗ DCಯಲ್ಲಿ ಲೈನಪ್ ಜಾಸ್ತಿ ಇದೆ, ಬ್ಯಾಟಿಂಗ್ ಲೈನಪ್.
ಹೌದು. ಹ್ಮ್
So DC ಗೆಲ್ಲುತ್ತೆ ಅಂತ ಅನ್ಸುತ್ತೆ.
GT ಹೆಂಗೆ ಗೊತ್ತಾ, ಗೆಲುವು ಎಷ್ಟು ಪರ್ಸೆಂಟೇಜ್ ಅಂತ ನೋಡಿದರೆ, ಯಾರು ಎಷ್ಟು ಕಾಂಟ್ರಿಬ್ಯೂಷನ್ ಅಂತ ಕೊಟ್ಟಿದ್ದಾರೆ ಅಂತ ನೋಡಿದರೆ, ಗಿಲ್ ಮತ್ತು ಸಾಯಿ ಸುದರ್ಶನ್ ಮತ್ತು ರಶೀದ್ ಖಾನ್ ಇವರಷ್ಟೇ, ಇವರು ಇಷ್ಟೇ ತೊಗೊಂಡ್ರೆ 90% ಕಾಂಟ್ರಿಬ್ಯೂಷನ್ ಇದೆ.
ಹ್ಮ್
ಉಳಿದು ಎಲ್ಲರನ್ನೂ ನೋಡಿದರೆ ಜಸ್ಟ್ 10% ಕಾಂಟ್ರಿಬ್ಯೂಷನ್ ಇದೆ. ಅದು ಈ ತಂಡಕ್ಕೆ ಮೈನಸ್ ಆಗ್ತಾ ಇರ್ಬೋದು.
ಹೌದು.
ಕಳೆದ ಬಾರಿ ಸಾಯಿ ಕಿಶೋರ್ ಒಂದು ಒಳ್ಳೆ ಬೌಲಿಂಗ್ನ ಮಾಡಿದರು, ಬಟ್ ಇಷ್ಟು ಪಂದ್ಯಗಳಲ್ಲಿ ಅಷ್ಟು ಇಂಪ್ರೆಸಿವ್ ಬೌಲಿಂಗ್ ಮಾಡಿರಲಿಲ್ಲ. ಒಂದು ನೀವು ಗೆಲ್ಲೇಬೇಕಾದಂತಹ ತಂಡವನ್ನು ರೂಪಿಸ್ಕೊಳ್ಬೇಕು ಅಂತಂದರೆ ಸಹ ಅವ್ರನ್ನ ಹೊರಗಡೆ ಇಡಿ.
ಹ್ಮ್
ಏನು ಅಷ್ಟು ಇಂಪ್ರೆಸಿವ್ ಕಳೆದ ಸೀಸನಲ್ಲಿ ಮಾಡಿದರು, ಬಟ್ ಈ ಸರಿ ಅಷ್ಟು ಇಂಪ್ರೆಸಿವ್ ಮಾಡಿಲ್ಲ. ಓಪನಿಂಗ್ ಸ್ಲಾಟ್ನಲ್ಲಿ ನಿಮ್ಗೆ ರನ್ ಬರಲಿಲ್ಲ ಅಂದರೆ ಕೆಳಗಡೆ ಅದೊಂದು ಸ್ವಲ್ಪ ಪ್ರೆಷರ್ ಬೀಳುತ್ತೆ. ಬಟ್ ಯಾಕೆ ಅಂತಂದರೆ ನಿಮಗೆ ಫಿನಿಷರ್ಸ್ ಯಾರೂ ಇಲ್ಲ, ವಿದೇಶಿ ಆಟಗಾರರು ಅಷ್ಟು ಎಫೆಕ್ಟಿವ್ ಆಗಿ ಬ್ಯಾಟಿಂಗ್ ಬೌಲಿಂಗ್ ಮಾಡ್ತಾ ಇಲ್ಲ, ಅದು ಈ ತಂಡಕ್ಕೆ ಮೈನಸ್ ಆಗ್ತಾ ಇದೆ.
ನಿಜ.
ಬಟ್ ಬ್ಯಾಟಿಂಗ್ ತುಂಬ ಚೆನ್ನಾಗಿರೋದ್ರಿಂದ ಯಾರ್ದು ಗಿಲ್ ಅವ್ರದ್ದು, ಸಾಯಿ ಸುದರ್ಶನ್ ಅವ್ರದ್ದು, ಆಮೇಲೆ Rashid Khan as a finisher ಆಗಿ ಬಂದು ತಂಡವನ್ನು ಗೆಲ್ಲಿಸ್ಕೊಡ್ತಾ ಇರೋದು ಅದೇ ತಂಡಕ್ಕೆ ಪ್ಲಸ್ ಆಗ್ತಾ ಇದೆ. ಇದು ಒಂದೇ ಕಾರಣಕ್ಕಾಗಿ ಇವ್ರು ಗೆಲ್ಬಹುದು. ಬಟ್ ಇಲ್ಲಿ DCಯಲ್ಲೂ ಅಂಥದ್ದೇ ಪ್ರಾಬ್ಲಮ್ಸ್ಗಳು ಜಾಸ್ತಿ ಇದೆ.
ಹ್ಮ್
ಪೃಥ್ವಿ ಶಾರಿಂದ ರನ್ ಬರ್ತಾ ಇಲ್ಲ, ವಾರ್ನರಿಂದ ರನ್ ಬರ್ತಾ ಇಲ್ಲ, ಇದು ದೊಡ್ಡ ಸಮಸ್ಯೆ. ಆ್ಯಕ್ಚುಲಿ ನಾವು DC ಅಂದ ತಕ್ಷಣ ಅಥವಾ ವಾರ್ನರ್ ಇದ್ದಾಗ ಮೊದಲ ಒಂದು 6 ಓವರಲ್ಲೇ 70 ರನ್ನ ಹೊಡೆದು ಅಥವಾ 3-4 ಸಿಕ್ಸ್ ಬೌಂಡ್ರಿಗಳನ್ನ ಹೊಡೆದು ನಮಗೆ ಒಂದು ಒಳ್ಳೆ ಸ್ಕೋರ್ ತಂದು ಕೊಡ್ತಿದ್ರು.
ಹೌದು.
ಮತ್ತು ಸೀಸನ್ನಲ್ಲಿ ಒಂದು 3-4 50 ಇರ್ತಿತ್ತು, ಒಂದು ಸೆಂಚುರಿ ಇದ್ದೇ ಇರ್ತಿತ್ತು.
ನಿಜ ನಿಜ.
ಬಟ್ ಈ ಸರಿ ಅಂತೂ ನಾವು ಅದನ್ನು ನೋಡ್ತಾನೆ ಇಲ್ಲ. ಅದೇ ಈ ತಂಡಕ್ಕೆ ಮೈನಸ್ ಆಗ್ತಾ ಇರೋದು. ಇವತ್ತೇನಾದರೂ ಇವ್ರು ಏನಾದರೂ ಸೋತ್ರೆ ಇವರು ಕೂಡ RCB ಹಾದಿಯನ್ನೇ ತುಳಿತಾರೆ. ಓಕೆ, ಇನ್ನು 5ರಲ್ಲಿ 5 ಗೆಲ್ಬೇಕಪ್ಪ, ಇನ್ನು ಆಗಲ್ಲ, ದೊಡ್ಡ ದೊಡ್ಡ ತಂಡಗಳ ಜೊತೆಗೆ ಮ್ಯಾಚ್ ಇರೋದ್ರಿಂದ ಖಂಡಿತವಾಗ್ಲೂ ಅದು ಕೂಡ ಕಷ್ಟ ಆಗುತ್ತೆ.
ಹೌದು.
ಇವತ್ತು ಗೆದ್ರೆ ಒಂದು ಸ್ವಲ್ಪ ಸೆಮಿಫೈನಲ್ ಹಾದಿ ಜೀವಂತ ಅನ್ಬೋದು ಅಷ್ಟೇ. ಸ್ಟಬ್ಸ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ.
ಹ್ಮ್
ಅಕ್ಷರ್ ಪಟೇಲ್ ಬಗ್ಗೆ ನನಗೆ ಮಿಶ್ರ ಒಪಿನಿಯನ್. ಯಾಕಂದರೆ ಒಂದು ಪಂದ್ಯದಲ್ಲಿ ಬ್ಯಾಟಿಂಗ್ ತುಂಬ ಚೆನ್ನಾಗಿ ಆಡ್ತಾರೆ ಅಥವಾ 1-2 ವಿಕೆಟ್ನ ತಗೋತಾರೆ.
ಹ್ಮ್
ಉಳಿದ ಪಂದ್ಯದಲ್ಲಿ ಅಂತೂ ಸಿಕ್ಕಾಪಟ್ಟೆ ರನ್ ಕೊಡ್ತಾರೆ, ಇಲ್ಲ ಅಂದರೆ ಬ್ಯಾಟಿಂಗ್ನಲ್ಲಿ ವೈಫಲ್ಯ ಹೊಂದುತ್ತೆ. ಇದೇ ಜಾಸ್ತಿ ಆಗಿರೋದ್ರಿಂದ ಖಂಡಿತವಾಗ್ಲೂ ಅದು ಮೈನಸ್ ಆಗುತ್ತೆ.
ಹ್ಮ್
ಇಲ್ಲಿ ಲಲಿತ್ ಯಾದವ್ ಯಾವ ಪಂದ್ಯದಲ್ಲಿ ಆಡಿದಾರೆ, ನಾನು 3-4 ವರ್ಷದಿಂದ ಇವ್ರ ಹೆಸರು ಕೇಳ್ತಾನೆ ಇದ್ದೀನಿ. ಇದು ನನಗೆ ಒಂದು ಬಿಗ್ ಇನ್ನಿಂಗ್ಸ್ ಬಂತು ಅಥವಾ ಈತ ಗೆಲ್ಲಿಸ್ಕೊಟ್ಟ ರಾಹುಲ್ ತಿವಾಟಿಯ ಥರ ಅಥವಾ ಬೇರೆ ಬೇರೆ ಆಟಗಾರರು ನಮಗೆ ಯಂಗ್ಸ್ಟರ್ಸ್ ಎಷ್ಟು ತುಂಬ ಚೆನ್ನಾಗಿ ಮಿಂಚ್ತಾ ಇದ್ದಾರೆ, ಸುಶಾಂತ್ ಥರ ಇಂಥ ಆಟಗಾರರಾಗಿ ನೆಟ್ ಪ್ರಾಕ್ಟೀಸ್ನಲ್ಲಿ ನನಗೆ ಆ್ಯಕ್ಚುಲಿ DC ಅವರ ಪಂತ್ ಅವರ ಇದ್ರದ್ದು ಒಂದು ಪ್ರೆಸ್ ಮೀಟಲ್ಲಿ ಕೇಳ್ತಾ ಇದ್ದೆ, ಲಲಿತ್ ಯಾದವ್ ಅವ್ರನ್ನ ಯಾಕೆ ಆಡಿಸ್ತಾ ಇದ್ದಾರೆ, ನೆಟ್ಸಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಒಳ್ಳೆ ಪರ್ಫೆಕ್ಟ್ ಬಾಲ್ನ ಟೈಮಿಂಗ್ ಮಾಡ್ತಾರೆ ಅಂತ ಹೇಳಿ.
ಹ್ಮ್ ಹ್ಮ್
ಪ್ರತಿ ಸರಿ ನೆಟ್ಟಲ್ಲೇ ನೋಡೋದಾದರೆ ಖಂಡಿತವಾಗ್ಲೂ ನಾವು ಗೆಲ್ಲೋದಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಇವ್ರ ಬದಲಾಗಿ ಉಳಿದ ಇನ್ನಂಥ ಬೆಂಚಲ್ಲಿ ತುಂಬ ಜನ ಇದ್ದಾರೆ, 25 ಜನ ಇರುವಾಗ ಯಾಕೆ ಅವಕಾಶವನ್ನು ಕೊಡಬೇಕು ಅಂತ ನಾನು ಅನ್ಕೋತೀನಿ.
ಹ್ಮ್
ಬಾಲಿಂಗ್ ತುಂಬ ಚೆನ್ನಾಗಿದೆ. ಎರಡೂ ತಂಡಗಳಿಗೆ ಹೋಲಿಸ್ಕೊಂಡ್ರೆ ಒಂದು ಸ್ವಲ್ಪ 50-50 ಚಾನ್ಸ್ ಇದ್ರೂ ಕೂಡ GT ಒಂದು ಸ್ವಲ್ಪ ಬಾಲಿಂಗ್ನಲ್ಲಿ ಚೆನ್ನಾಗಿರೋದ್ರಿಂದ ಮೇಲ್ಗೈ ಸಾಧಿಸುತ್ತೆ ಅಷ್ಟೆ.
ಎಸ್, ಟಾಸ್ ಯಾರು ವಿನ್ ಆಗ್ಬೋದು? ಏನು ಆಯ್ಕೆ ಮಾಡ್ಕೊಂಡ್ರೆ ಪ್ಲಸ್ ಆಗುತ್ತೆ DCಗೆ ಇವತ್ತು, GTಗೆ ಪ್ಲಸ್?
ಇವತ್ತು ಪಿಚ್ ರಿಪೋರ್ಟ್ ಪ್ರಕಾರ ಬ್ಯಾಟಿಂಗ್ ರನ್ ಹೊಳೆ ಹೊಡೆಯುತ್ತೆ.
ಹ್ಮ್
220 ಕೂಡ ಈಸಿ ಟಾರ್ಗೆಟ್, ಏನು ದೊಡ್ಡ ಈ ಟಾರ್ಗೆಟ್ ಅಂತ ಅನ್ಸಲ್ಲ. ಯಾಕಂದರೆ ಚಿಕ್ಕ ಪಿಚ್ ಇದೆ, ನಮ್ಮ ಚಿನ್ನಸ್ವಾಮಿ ಹೇಗಿದೆಯಲ್ಲ ಹಾಗೆ.
ಚಿನ್ನಸ್ವಾಮಿ ತರ. ಹ್ಮ್
ಮತ್ತು ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಡ್ಯೂ ಬೀಳೋ ಫ್ಯಾಕ್ಟರ್ ಇರುತ್ತೆ. ಮತ್ತು ಫ್ಲ್ಯಾಟ್ ಪಿಚ್ನಲ್ಲಿ ಇವತ್ತು ಟ್ರ್ಯಾಕ್ ನಂಬರ್ 3ಯಲ್ಲಿ ಆಡಿಸ್ತಾ ಇರೋದ್ರಿಂದ ಫ್ಲ್ಯಾಟ್ ಪಿಚ್ ಇದೆ, ಈಸಿಯಾಗಿ ಬ್ಯಾಟಿಂಗ್ ಬರುತ್ತೆ.
ಹ್ಮ್
ಪವರ್ ಪ್ಲೇನಲ್ಲೇ 70-80 ರನ್ನ ಹೊಡ್ಕೊಂಡು ಆಮೇಲೆ ಈಸಿಯಾಗಿ 200ನ ದಾಟಿಸುವಂಥದ್ದು ಫಿಕ್ಸ್ ಇರುತ್ತೆ.
ಹ್ಮ್
ಟಾಸ್ ಗೆದ್ರೆ ಕಣ್ಣು ಮುಚ್ಕೊಂಡು ಫೀಲ್ಡಿಂಗ್ನೇ ಆಯ್ಕೆ ಮಾಡ್ಕೊಳ್ತಾರೆ, ಯಾಕಂದರೆ ಸ್ಕೋರ್ ನೋಡಿಕೊಂಡು ಆಮೇಲೆ ಚೇಸ್ ಮಾಡೋಣ ಅನ್ನುವಂಥ ಕಾರಣಕ್ಕಾಗಿ.
ಹೌದು ಹೌದು. ಹ್ಮ್
ಬಟ್ ಫಸ್ಟ್ ಬ್ಯಾಟಿಂಗ್ ತೊಗೊಂಡ್ರು ಕೂಡ ಎದುರಾಳಿ ಮೇಲೆ ಒತ್ತಡ ಹಾಕ್ಬೋದು. ಹೇಗೆ ಅಂತಂದರೆ 250 270 ರನ್ನನ್ನು ಈ ಪಿಚ್ನಲ್ಲಿ ಹೊಡಿಬೋದು, ಅಷ್ಟು ಒಳ್ಳೆ ಪಿಚ್ ಇರೋದ್ರಿಂದ ಟಾಸ್ಗೆ ಏನಾದರೂ ಕೂಡ ಓಕೆ.
ನಿಜ. ಹ್ಮ್
ಬಟ್ ಡ್ಯೂ ಏನಾದರೂ ಇವತ್ತು ಜಾಸ್ತಿ ಬಿದ್ದರೆ ಖಂಡಿತವಾಗ್ಲೂ ಸೆಕೆಂಡ್ ಇನ್ನಿಂಗ್ಸ್ನಲ್ಲಿ ಆಡುವಂಥ ಆಟಗಾರರಿಗೆ ಹೆಲ್ಪ್ ಆಗುತ್ತೆ. ಬಟ್ ಇವತ್ತು ನನಗನ್ಸುತ್ತೆ GT toss win ಆಗಿ ಚೇಸಿಂಗ್ ಮಾಡುತ್ತೆ ಅಂತ ಹೇಳಿ.
ಎಸ್, ಪ್ರಿಯಾಂಕಾ, ಇವತ್ತಿನ ಎರಡೂ ಟೀಮ್ಗಳ ನಾಯಕರು ಯಾವ್ದ್ರ ಮೇಲೆ ಫೋಕಸ್ ಮಾಡಿದ್ರೆ ಇವತ್ತು ಉತ್ತಮ ಅಂತ ನಿಮ್ಗನ್ಸುತ್ತೆ?
ಎರಡು ಕಡೆ ಅವರು ಎರಡು ಟೀಮ್ಗಳಲ್ಲಿ ಬೌಲರ್ಸ್ ಏನಿದ್ದಾರೆ, ಆ ಬೌಲರ್ಸ್ ಯುದ್ಧ ನಡೀಲಿಕ್ಕಿದೆ.
ಹ್ಮ್
ಸೊ ಆ ರೀತಿ ಇರುವಾಗ ಬೌಲಿಂಗ್ ಏನಿರುತ್ತೆ, ಫಸ್ಟ್ ಯಾರು ಬ್ಯಾಟಿಂಗ್ ಮಾಡಿರ್ತಾರೋ ಆಮೇಲೆ ನೆಕ್ಸ್ಟ್ ಆಡೋತಕ್ಕಂಥವ್ರು ಅವ್ರ ಮೇಲೆ ಅಟ್ಯಾಕ್ ಮಾಡೋದು ಸ್ಟ್ರಾಟಜಿನ ಯೂಸ್ ಮಾಡ್ಕೋಬೇಕು. ಸರ್ ಹೇಳಿರೋ ಥರ ಫೀಲ್ಡಿಂಗ್ ತೊಗೊಂಡು ಆಮೇಲೆ ಸ್ಕೋರ್ ನೋಡಿಕೊಂಡು ಆಟ ಆಡ್ತಾರೆ.
ಹ್ಮ್
ಸೊ ಆ ರೀತಿ ಮಾಡಿದ್ರೆ ಒಂದು ಏನೋ ಪ್ಲಸ್ ಪಾಯಿಂಟ್ ಆಗ್ಬೋದು ಅಂತ ಅನ್ಸುತ್ತೆ.
ಹ್ಮ್.
ಎಸ್, DCಗೂ ಅಷ್ಟೇ ಮಾಡು ಇಲ್ಲ ಅಂದ್ರೆ ಮಡಿ, RCB ತರ ಗೆಲ್ಲಲೇಬೇಕಾಗಿರೋ ಪರಿಸ್ಥಿತಿ ಬಂದಿದೆ.
ಹೌದೌದು, ಅದೇ ಥರ ಇದೆ.
ಸೊ ಇವತ್ತು ಯಾವ ರೀತಿ ರೆಬಲ್ ಆಗಿ ಆಡ್ತಾರೆ ಅನ್ನೋದ್ರ ಕುರಿತಾಗಿ ಕಾದು ನೋಡ್ಲೇಬೇಕು. ಎಲ್ಲೋ ಒಂದ್ ಕಡೆ ಈ ಬಾರಿ IPL ಅಲ್ಲಿ ನಾವ್ ಯಾರ ಮೇಲೆ ಜಾಸ್ತಿ ಹೋಪ್ ಇಟ್ಕೊಂಡಿರ್ತೇವೋ, ಸೊ ಆ ಹೋಪ್ ಮೇಲೆನೆ ಎಲ್ರಿಗೂ ಟುಸ್ಪಟಾಕಿ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು.
ಹೌದೌದೌದು
ಎಲ್ಲ ಅಭಿಮಾನಿಗಳು ಯಾರ ಮೇಲೆ ಹೆಚ್ಚಾಗಿ ವಿಶ್ವಾಸ ಇಟ್ಕೊಂಡಿರ್ತಾರೆ ಅವರೇ ಚೆನ್ನಾಗಿ ಆಡ್ತಾ ಇಲ್ಲ, ಎಲ್ಲಾ ಟೀಮ್ಗಳಲ್ಲೂ ಅಷ್ಟೇ ಈ ಸಾರಿ IPL ನಲ್ಲಿ.
ಹೌದು.
ಸೊ ಯಾಕೋ RCB ತರ ಹೊಸ ಅಧ್ಯಾಯ ಅನ್ನೋ ರೀತಿ ಮುಗಿದ ಅಧ್ಯಾಯಗಳು ಎಲ್ಲಾ ಟೀಮ್ನಲ್ಲೂ ಆಗ್ತಾ ಇದೆ ಅಂತಾನೆ ಹೇಳ್ಬಹುದು. ನೋಡೋಣ DC ಅಲ್ಲಿ ಯಾರು ಗೆಲ್ತಾರೆ, DC versus GT ಅಲ್ಲಿ ಅಂತ. ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಖಂಡಿತ ಓಪನಿಂಗ್ ಸ್ಲಾಟ್ನಲ್ಲಿ ಎರಡೂ ತಂಡದಲ್ಲೂ ಕೂಡ ಪ್ರಾಬ್ಲಮ್ಸ್ ಇದೆ, ಅದನ್ನು ಸುಧಾರಿಸ್ಕೊಳ್ಳೇಬೇಕು.
ಹ್ಮ್
ಇಲ್ಲಿ ಪೃಥ್ವಿ ಶಾ ವಾರ್ನರ್ ಕಡೆಯಿಂದ ಜಾಸ್ತಿ ರನ್ ಬರ್ತಾ ಇಲ್ಲ, ಈಚೆ ಕಡೆ ಸಹ ಮತ್ತು ಗಿಲ್ಲಿಂದ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾ ಇಲ್ಲ. ಇದು ಆ ತಂಡಗಳಿಗೆ ಮೈನಸ್. ಬಟ್ ಎರಡೂ ತಂಡಗಳಲ್ಲೂ ಕೂಡ ಒಳ್ಳೆಯ ಸ್ಪಿನ್ನರ್ಸ್ ಇದ್ದಾರೆ. ಇವತ್ತು ಸ್ಪಿನ್ ಯುದ್ಧ ನಡೆಯುತ್ತೆ.
ಹ್ಮ್
ಬಟ್ ಬ್ಯಾಟಿಂಗ್ ಪಿಚ್ನಲ್ಲಿ ಸ್ಪಿನ್ನರ್ಗಳನ್ನ ಯಾವ ಥರ ಯೂಸ್ ಮಾಡ್ಕೊಳ್ತಾರೆ ಅನ್ನುವಂಥ ಒಂದು ಕ್ಯೂರಿಯಾಸಿಟಿ ಅಂತೂ ಇದೆ.
ಹ್ಮ್
ರಶೀದ್ ಖಾನ್ ಬ್ಯಾಟಿಂಗ್ ಇರಲಿ, ಬೌಲಿಂಗ್ ಪಿಚ್ ಇರಲಿ, ಯಾವುದೇ ಪಿಚ್ಚಲ್ಲಿ ಕೂಡ ಒಳ್ಳೆಯ ಬೌಲಿಂಗನ್ನು ಮಾಡೇ ಮಾಡ್ತಾರೆ. ಬಟ್ ಒಂದೊಂದು ಸರಿ ಹೊಡಿಸ್ಕೊತಾರೆ. ಹೆಂಗಂದ್ರೆ ನಮಗೆ ಬೂಮ್ರಾನ್ ಅಂತವರು, ರಶೀದ್ ಖಾನ್ ಅಂತವರು, ಮೊಹಮ್ಮದ್ ಶಮಿ ಅಂತವರು, ಇಂತಹ ಬೌಲರ್ಗಳು ಒಮ್ಮೊಮ್ಮೆ ಮಾತ್ರ ಇವ್ರ ಕಡೆಯಿಂದ ಜಾಸ್ತಿ ರನ್ಸ್ ಹೋಗಿದ್ದನ್ನು ನಾವು ನೋಡ್ತೀವಿ.
ಹ್ಮ್ ಹ್ಮ್
ಬಟ್ ಇವತ್ತು ಸ್ಪಿನ್ಗಳ ನಡುವೆ ಆ ಬ್ಯಾಟಿಂಗ್ ಟ್ರ್ಯಾಕ್ನಲ್ಲಿ ಎಷ್ಟು ಚೆನ್ನಾಗಿ ಬ್ಯಾಟಿಂಗ್ ಪ್ರದರ್ಶನ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್. ಬಟ್ ಗಿಲ್ ಇವತ್ತು ತುಂಬ ಚೆನ್ನಾಗಿ ಆಡ್ಬೋದು ಅಂತ ಅನ್ಕೋತೀನಿ. ಬ್ಯಾಟಿಂಗ್ ಟ್ರ್ಯಾಕ್ನಲ್ಲಿ ತುಂಬ ಚೆನ್ನಾಗಿ ಆಡ್ತಾರೆ, ಸ್ಟ್ರೇಟ್ ಸಿಕ್ಸ್ಗಳನ್ನು ಜಾಸ್ತಿ ನೋಡ್ಬೋದು ಅನ್ಕೋತೀನಿ. ಬಟ್ ಇದರ ನಡುವೆ ವಾರ್ನರ್ ಫಾರ್ಮ್ ಬರೋದು DC ತುಂಬ ಇಂಪಾರ್ಟೆಂಟ್ ಇದೆ. ಇವರೇನಾದರೂ ಇವತ್ತು ಬ್ಯಾಟಿಂಗ್ ಟ್ರ್ಯಾಕ್ನಲ್ಲಿ ಒಳ್ಳೆ ಬ್ಯಾಟಿಂಗನ್ನು ಪ್ರದರ್ಶನ ಮಾಡಿದರೆ ಖಂಡಿತವಾಗ್ಲೂ DC ಕೂಡ ಗೆಲ್ಬೋದು. ಎರಡು ಕಡೆಗೂ ಕೂಡ ಸಾಕಷ್ಟು ರಣಯುದ್ಧಗಳಿದ್ದಾವೆ. ಬಟ್ ಗೆಲ್ಲೇಬೇಕಾದಂಥ ಒತ್ತಡದಲ್ಲಿ ಎರಡು ತಂಡ ಇದೆ. ನನಗನ್ಸಿದ ಮಟ್ಟಿಗೆ ಒಳ್ಳೆ ಕಾಂಪಿಟೇಷನ್ ಮ್ಯಾಚ್ ನಡೆಯುತ್ತೆ ಇವತ್ತು.
ಓಕೆ ಪ್ರಿಯಾಂಕಾ, ನೀವೇನೇ ಹೇಳ್ತೀರಾ?
ಕಾಂಪಿಟೇಷನ್ ಅಂತೂ ಚೆನ್ನಾಗಿರುತ್ತೆ. ಈ ಎರಡು ಟೀಮ್ಸ್ ಗೆಲ್ಲೇಬೇಕಾದಂಥ ಪ್ರೆಷರಲ್ಲಿ ಇರೋದ್ರಿಂದ ಈ ಗೆಲ್ಲಬೇಕು ಅಂತಂದರೆ ಯಾವುದಾದ್ರೂ ಒಂದು ಟೀಮ್ ಗೆಲ್ಲಬೇಕು. ಸೊ ನನ್ನ ಕಡೆಯಿಂದ DC ಗೆಲ್ಲಬೇಕು ಅಂತ.
ಓಕೆ, ನೋಡೋಣ ನಿಮ್ಮ ಪ್ರಿಡಿಕ್ಷನ್ ಪ್ರಕಾರ DCನೇ ಗೆಲ್ಲುತ್ತಾ ಅಥವಾ GT ಗೆಲ್ಲುತ್ತಾ ಅನ್ನೋದ್ರ ಕುರಿತಾಗಿ. Thank you so much ಇಬ್ಬರಿಗೂ ಕೂಡ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡ್ರಿ.
Thank you madam, thank you.
ಎಸ್ ವೀಕ್ಷಕರೇ, ನೋಡಿದ್ರಲ್ಲ ಇವತ್ತಿನ ಮ್ಯಾಚ್ನಲ್ಲಿ ಗೆಲ್ಲೋದು ಯಾರು, ಸೋಲೋದು ಯಾರು, ಮ್ಯಾಚ್ ಹೇಗಿತ್ತು ಅನ್ನೋದರ ಕುರಿತಾಗಿ. ಮತ್ತೆ ನಾಳೆ ಇದೇ ಟೈಮ್ಗೆ ನಿಮ್ಮ ಮುಂದೆ ಮಾತನಾಡೋಕೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.